ನಮಸ್ಕಾರ. ಜೀವನಕ್ಕೆಲ್ಲಿ ಭರವಸೆ ಇದೆ? ಜೀವನಕ್ಕೆಲ್ಲಿಯೂ ಭರವಸೆ ಇಲ್ಲ. ಮಾನವ ಇಲ್ಲಿ ಅತಿಥಿ ಮಾತ್ರ. ಇಲ್ಲಿ ನಾವು ಹೆಂಗ್ ಬದುಕ್ತಾ ಇದ್ದೀವಿ ಅಂದ್ರೆ, ಬಟ್ಟೆಗಳನ್ನ ಬದಲಿಸ್ತಾ ಬದುಕ್ತಾ ಇದೀವಿ, ಮುಖವಾಡಗಳನ್ನ ಬದಲಿಸ್ತಾ ಬದುಕ್ತಾ ಇದ್ದೀವಿ. ಒಂದು ದಿನ ಒಂದೇ ಬಟ್ಟೆಯಲ್ಲಿ ಹೋಗ್ತೀವಿ, ಆಗ ಹೆಗಲುಗಳು ಬದಲಾಗುತ್ತವೆ, ನಮ್ಮ ಮುಖಭಾವಗಳನ್ನು ಬದಲಾಗಲ್ಲ, ನಮ್ಮ ವ್ಯಕ್ತಿತ್ವಗಳು ಕೂಡ ಬದಲಾಗಲ್ಲ, ಬಟ್ಟೆನೂ ಬದಲಾಗಲ್ಲ, ಹೆಗಲುಗಳು ಮಾತ್ರ ಬದಲಿ ಆಗ್ತಾವ. ನಾವು ಜೀವನದ ಈ ಜೀವನನೇ ವಿಚಿತ್ರ ನಮ್ದು. ಇದಕ್ಕೊಂದು ಭರವಸೆನೇ ಇಲ್ಲ ಜೀವನಕ್ಕೆ. ಯಾವಾಗ ಏನಾಗ್ತದೋ ಗೊತ್ತಿಲ್ಲ. ಈಗ ಇಲ್ಲಿ ಕುಂತೀನಿ, ಇನ್ನೊಂದು ಕ್ಷಣದಾಗ ಎಲ್ಲಿ ಇರ್ತೀನೋ ಗೊತ್ತಿಲ್ಲ. ಈಗ ನೀವು ಕೇಳಕತ್ತೀರಿ, ಇನ್ನೊಂದು ಕ್ಷಣದೊಳಗೆ ನೀವು ಏನಾಗ್ತಿರೋ ಗೊತ್ತಿಲ್ಲ. ಇವತ್ತು ನಾಳಿನ ವಿಚಾರ ಇನ್ನೂ ದೂರ ಆಯ್ತು. ಒಂದೊಂದು ಕ್ಷಣದಲ್ಲಿಯೇ ಮನುಷ್ಯನ ಬದುಕು ಬದಲಾವಣೆ ಆಗಿ ಹೋಗ್ಬಿಡ್ತು. ಅಂತಹ ಘಟನೆಗಳನ್ನು ನಾವಿಲ್ಲಿ ನೋಡಿ. ಬದಲಾವಣೆ ಅಂತೂ ನಿತ್ಯ ಆಗತ್ತದ, ಆದ್ರೆ ಅದನ್ನ ನಾವು ಗಮನಿಸೋದಿಲ್ಲ. ನಮ್ಮ ಜೀವನ ಸ್ಥಿರವಾದಂತ ತಿಳ್ಕೊಂಡು ನಾವು ಭಾವಿಸಿ ಬದುಕ್ತಾ ಇದ್ವಿ. ಇದು ಈ ಬದುಕಿಗೆ ಅನಿವಾ ಅನಿವಾರ್ಯವೂ ಕೂಡ. ಇಲ್ಲಾಂದ್ರೆ ಯಾವುದೋ ನಮ್ಮ ಸೊಗಸಾಗಿ ಇರಕ್ ಸಾಧ್ಯ ಇಲ್ಲ. ಬರೀ ಸಾವಿನ ಚಿಂತೆನೇ ಮಾಡ್ಕೊಂಡು ಕುಂತ್ರೆ ಯಾರಿಗೆ ಬತ್ತು? ಸಾಯೋದಂತೂ ಸತ್ಯ ಅದ. ಆ ಸಾಯೋದು ಸತ್ಯವಿದ್ದರೂ ಕೂಡ ಅದರಲ್ಲಿ ಜೀವನ ಶಾಶ್ವತ ಅಂತ ತಿಳ್ಕೊಂಡು ಬದುಕ್ತೀವಲ್ಲ, ಅಲ್ಲೇ ಇರೋದೊಂದು ಸ್ವಾರಸ್ಯ. ಈ ಸಾವೇ ಸತ್ಯ ಅಂತ ತಿಳ್ಕೊಂಡು ಅದ್ರ ಬಗ್ಗೆನೇ ವಿಚಾರ ಮಾಡ್ಕೊಂಡು ಕುಂತು ಜೀವನದ ಸ್ವಾರಸ್ಯವನ್ನ ಅನುಭವಿಸದೆ ಕಳ್ಕೊಂಡ್ಬಿಡೋದು ಮೂರ್ಖತನ. ಆದರೆ ಇವೆರಡರ ಮಧ್ಯದಲ್ಲಿ ಒಂದು ಸಣ್ಣದಾದ ಒಂದು ಎಚ್ಚರಿಕೆ ನಮ್ಗೆ ಇರಬೇಕಾಗ್ತದೆ. ಅತಿಯಾದ ಅಟ್ಯಾಚ್ಮೆಂಟ್ ಬೇಕಾಗಿಲ್ಲ ಅನ್ನೋದು. ನಾವೇನ್ ಮಾಡ್ತೀವಿ, ಎಲ್ಲವನ್ನ ಅನುಭವಿಸ್ಬೇಕು, ಎಲ್ಲವನ್ನ ನಾವು ಸ್ವಾದಿಸ್ಬೇಕು, ಅದು ಸರಿ. ಆದರೆ ಅದರೊಂದಿಗೆ ಬಹಳ ಅನ್ಯೋನ್ಯತೆ ಹಚ್ಕೊಂಡ್ಬಿಡ್ತೀವಿ, ಬಹಳ ಮನಸ್ಸಿಗೆ ಹಚ್ಕೊಂಡ್ಬಿಡ್ತೀವಲ್ಲ, ಅದರಿಂದ ದುಃಖ ಆಗ್ತದೆ. ಅದ್ ಸ್ವಲ್ಪ ಒಂದ್ ಒಂದ್ ಸಣ್ಣ ಗ್ಯಾಪ್ ಕೊಡ್ಬೇಕು ನಾವು, ಒಂದ್ ಸಣ್ಣದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು. ಅಷ್ಟ್ ಮಾಡಿದಂದ್ರ ಜೀವನದ ಸೊಗಸೆ ಬಹಳ ಸಮೃದ್ಧಿಯಾಗಿರ್ತದೆ.
ಅದ್ಭುತವಾಗಿರ್ತದೆ. ಜೀವನದ ಸೌಂದರ್ಯದ ಅದ್ಭುತವನ್ನ ನಾವು ಸವಿಬೇಕು ಅಂತಂದ್ರ ಸ್ವಲ್ಪ ಅಟ್ಯಾಚ್ಮೆಂಟ್ನಿಂದ ಒಂದಿಟ್ಟು ದೂರ ನಿಂದ್ರ ಒಂದಿಟ್ಟು ದೂರ ನಿಂದ್ರಬೇಕಂದ್ರೆ ಈ ಬದುಕು ಶಾಶ್ವತ ಅಲ್ಲದ ಅಲ್ಲ ಅನ್ನುವ ಅರಿವು ಸ್ವಲ್ಪ ನಮ್ಮಲ್ಲಿ ಇಟ್ಕೋಬೇಕು. ಒಂದಿಲ್ಲ ಒಂದಿನ ಇದೆಲ್ಲ ಬಿಟ್ಟು ಹೋಗ್ಬೇಕು. ನಾವಿಲ್ಲಿ ಬಂದಂತ ಅತಿಥಿಗಳು ಮಾತ್ರ. ಇವತ್ತ ನಾವು ಬಂದಿವಿ, ನಾಳೆ ಮತ್ತೆ ಯಾರೋ ಬರ್ತಾರ. ಈ ವಸ್ತುಗಳೆಲ್ಲ ಕೈಯಿಂದ ಕೈಗೆ ಬದಲಾಗ್ತಿರ್ತಾವ. ಇದೆಲ್ಲ ಒಂದ್ ಚೂರು ನಾವು ತಿಳ್ಕೊಂಡೇವಂದ್ರೆ ನಮ್ಮ ಕೈದಾಗಿರೋಷ್ಟು ದಿನ ಅದನ್ನ ಕಾಪಾಡಿಕೊಂಡು ಚಂದಾಗಿ ಅದನ್ನ ಅನುಭವಿಸ್ತಾ ಬದುಕನ್ನ ನಾವು ಅಲಂಕಾರ ಮಾಡ್ಬೇಕಾಗ್ಯದ. ನಮ್ಮ ಬದುಕನ್ನ ನಾವು ಶೃಂಗಾರ ಮಾಡ್ಬೇಕಾಗ್ಯದ, ಅದನ್ನ ನಾವು ಸಿಂಗರಿಸಬೇಕಾಗ್ಯದ. ಇನ್ನು ಪೂರ್ತಿ ಅಟ್ಯಾಚ್ಮೆಂಟ್ ಏನಾಗ್ಯದ, ಬದುಕನ್ನ ನಾವು ಸಿಂಗಾರ ಏನ್ ಮಾಡ್ಬೇಕಾಗಿತ್ತು ಅದನ್ನ ನಾವು ಕೆಡಿಸಲಾಕತಿ ಅದಪ್ಪ. ಮತ್ತೆ ಇಲ್ಲಿ ಕೆಡದ ಅದರಿಂದ ನಾವು ಬದುಕುವ ಸಂದರ್ಭದಲ್ಲಿ ಅನೇಕ ಬಟ್ಟೆಗಳನ್ನ ಬದಲಿಸ್ತೀವಿ. ಬರೀ ಬಟ್ಟೆ ಬದಲಾಯಿಸಿದ್ರೆ ಎಂತ ಉದ್ದೇಶ ತೊಂದರೆ ಇದ್ದಿದ್ದಿಲ್ಲ, ಅನೇಕ ಮುಖವಾಡವನ್ನು ಕೂಡ ಬದಲಿಸ್ಬಿಡ್ತೀವಿ. ಎಲ್ಲರೂ ನನ್ನನ್ನು ಸೇರಿ ಕೇಳ್ತಾ ಇದ್ದೀನಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಮುಖವಾಡ ಬದಲಿಸ್ತೇನೆ. ಯಾವ ಸಂದರ್ಭದಲ್ಲಿ ನಾ ಯಾವ ರೀತಿ ಇರ್ತೀನಿ ಅನ್ನೋದು ನನಗೆ ಭರವಸೆ ಕೊಡಕ್ಕಾಗಲ್ಲ. ನನಗೊಂದು ಸ್ಥಿರಮುಖ ವ್ಯಕ್ತಿತ್ವ ಇರ್ತದ, ಪರಿಸ್ಥಿತಿಗೆ ತಕ್ಕಂತೆ ಮುಖವಾಡಗಳನ್ನು ಬದಲಿಸುವ ವ್ಯಕ್ತಿತ್ವನೂ ಇರ್ತದೆ ಎಲ್ಲರಿಗೂ. ಹೆಂಗೇನು ಸಹ ಪರಿಸ್ಥಿತಿ ಬರ್ತದೆ, ಹಂಗಂಗೆ ಮುಖವಾಡಗಳನ್ನು ಬದಲಿಸ್ತಾರೆ. ವ್ಯಕ್ತಿತ್ವವನ್ನೇ ಬದಲಿಸ್ಕೊಳ್ಳೋದು ಸಾಕಷ್ಟು ಮಂದಿ ಯಾರ ಇಲ್ಲಿ. ಉತ್ತಮ ವ್ಯಕ್ತಿತ್ವ ಬದಲಿಸ್ಕೊಂಡ್ರ ಬಹಳ ಉತ್ತಮ ವ್ಯಕ್ತಿಗಳಾಗ್ತಾರ. ಚಲೋ ವ್ಯಕ್ತಿಗಳು ಕೂಡ ಕೆಟ್ಟ ವ್ಯಕ್ತಿತ್ವಕ್ಕೆ ಬದಲಾವಣೆ ಆಗಿ ಎಲ್ಲ ಕೆಡಿಸ್ಕೊಂಡ್ ಕುಂದಿರ್ತಾರ. ಹೆಂಗದ ಬಟ್ಟೆಗಳು ಬದಲಾದಂತೆ ಭಾವನೆಗಳು ಬದಲಾಗ್ತಾವ, ಭಾವನೆಗಳು ಬದಲಾದಂತೆ ಮುಖವಾಡಗಳು ಬದಲಾಗ್ತಾವ. ಅಲ್ಲಿ ಭರವಸೆಗಳು ಕಳೆದು ಹೋಗ್ತಾವ. ಕೆಲವೊಂದ್ಸಾರಿ ಭರವಸೆಗಳು ಮಣ್ಣು ಪಾಲಾಗಿ ಕೊಡ್ತಾವ. ನಮ್ಮ ಮೇಲೆ ಅನೇಕ ಜನರು ವಿಶ್ವಾಸ ಇಟ್ಟಿರ್ತಾರ, ಆ ವಿಶ್ವಾಸಕ್ಕೆ ನಾವು ಘಾತ ಮಾಡಿಬಿಡ್ತೀವಿ. ಹಂಗಾಗ್ಬಾರ್ದು ಅಂದ್ರೆ ಈ ಅಟ್ಯಾಚ್ಮೆಂಟ್ಗಿಂತ ಒಂದಿಷ್ಟು ದೂರ ಇರಬೇಕು. ಆವಾಗ ಸದೃಢವಾದ, ನಿಶ್ಚಲವಾದ, ಸುಂದರವಾದ ವ್ಯಕ್ತಿತ್ವ ನಮ್ದಾಗಿರ್ತದೆ. ಬಟ್ಟೆಗಳ ಬದಲಾದಂತೆ ಮುಖವಾಡಗಳು ಕೂಡ ಬದಲಾಗುವುದಿಲ್ಲ, ವ್ಯಕ್ತಿತ್ವವು ಕೂಡ ಬದಲಾಗುವುದಿಲ್ಲ. ಭರವಸೆಯ ಸೆಲೆ ಅಲ್ಲಿ ಚಿಂತ ಇರ್ತು ಸದಾ.
ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋ. ಬಟ್ಟೆಗಳನ್ನು ಬದಲಿಸಿದಂತೆ ಭಾವನೆಗಳ ಭಾವನೆಗಳು ಬದಲಾಗ್ತವ, ಮುಖವಾಡಗಳು ಮತ್ತು ವ್ಯಕ್ತಿತ್ವಗಳು ಬದಲಾಗಬಾರ್ದು. ಯಾಕಂದ್ರ ಕೊನೆಗೆ ನಾವು ಹೋಗುವ ಸಂದರ್ಭದಲ್ಲಿ ಒಂದೇ ಬಟ್ಟೆಯಲ್ಲಿ ಹೋಗ್ತೀವಿ. ಅದನ್ನೂ ಇತ್ರಿತ್ತು ಇಲ್ಲ ಇತ್ರ ಇಲ್ಲ ಹಂಗಾಗ್ತದ. ಕೊನೆಗೆ ಜೀವನ ಯಾತ್ರೆ ಮುಗಿಸುವ ಸಂದರ್ಭದಲ್ಲಿ ಒಂದು ಬಟ್ಟೆಯಲ್ಲಿ ಹೋಗ್ತೀವಿ. ಆಗ ಬಟ್ಟೆಗಳು ಕೂಡ ಕೂಡ ಬದಲಾಗುವುದಿಲ್ಲ, ಭಾವನೆಗಳು ಕೂಡ ಬದಲಾಗುವುದಿಲ್ಲ, ಮುಖವಾಡಗಳು ಕೂಡ ಬದಲಾಗುವುದಿಲ್ಲ, ವ್ಯಕ್ತಿತ್ವಗಳು ಕೂಡ ಬದಲಾಗುವುದಿಲ್ಲ. ಬದಲಾಗುವುದು ಒಂದೇ ಹೆಗಲುಗಳು ಮಾತ್ರ. ನಮ್ಮನ್ನು ಹೊತ್ಕೊಂಡು ಹೋಗೋ ನಾಲ್ಕು ಜನ ಏನು ಹೆಗಲು ಕೊಟ್ಟಿರ್ತಾರಲ್ಲ, ಅವರು ಬದಲಾಗ್ತಾ ಇರ್ತಾರ ನಮ್ಮ ಸ್ಮಶಾನಕ್ಕೆ ಮುಟ್ಟಿಸುವವರೆಗೆ. ಅಷ್ಟು ಬದಲಾವಣೆ ಅಲ್ಲಿ ಅದೊಂದಾಗ್ತದೆ. ಅದು ಅಲ್ಲಿ ಹೆಚ್ಚು ಬದಲಾವಣೆ ಆಗ್ಬೇಕಂತಂದ್ರೆ ನಾವು ಇಲ್ಲಿ ಸುಂದರವಾಗಿ ಬದಲಾಯಿಸದೆ ಬದುಕ್ಬೇಕಂತ. ಬಹಳಷ್ಟು ಜನರು ನಮಗೆ ಹೆಗಲು ಕೊಡಬೇಕು ಅಂತಂದ್ರೆ ನಾವು ನಮ್ಮ ವ್ಯಕ್ತಿತ್ವದಲ್ಲಿ ಸ್ಥಿರತೆಯನ್ನ ಕಾಪಾಡ್ಕೊಳ್ಬೇಕಾಗ್ತದೆ. ನಾವು ನಮ್ಮ ವ್ಯಕ್ತಿತ್ವದಲ್ಲಿ ಮುಖವಾಡಗಳನ್ನ ಬಳಸೋದು ಬಿಡ್ಬೇಕಾಗ್ತದೆ. ಭಾವನೆಗಳು ಬದಲಾಗ ತೊಂದರೆ ಇಲ್ಲ, ಬದಲಾಗ್ತಾ ಇರ್ತದೆ. ಆ ಭಾವ ಬದಲಾದ ಭಾವನೆಗಳನ್ನು ಎಚ್ಚರಿಕೆಯಿಂದ ಗಮನಿಸಿ ಯಾವುದು ಸರಿ ಅದನ್ನಷ್ಟೇ ಸ್ವೀಕರಿಸಬೇಕು. ತಪ್ಪು ಭಾವನೆಗಳನ್ನು ಕೈಬಿಟ್ಟು ಸಾಗುವಂತ ಸಾಮರ್ಥ್ಯ ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಬೇಕು. ಧನ್ಯವಾದಗಳು.